ರಿಕಿ ಆಫ್ ದಿ ಟಫ್ಟ್. ಒಂದಾನೊಂದು ಕಾಲದಲ್ಲಿ ಒಬ್ಬ ರಾಜನ ಆಸ್ಥಾನದಲ್ಲಿ ಮಗುವಿಗೆ ಜನ್ಮ ನೀಡುವ ಕೋಣೆಯಲ್ಲಿ ಕೆಲವರು ಒದ್ದಾಡುತ್ತಿದ್ದರು. ತುಂಬಾ ಸಮಯ ಕಳೆದಿದೆ. ಇಷ್ಟು ಸಮಯ ಯಾಕೆ ತೆಗೆದುಕೊಳ್ಳುತ್ತಿದ್ದಾರೆ?
ಸರ್, ತಾಳ್ಮೆಯಿಂದ ಇರಲು ವಿನಂತಿಸುತ್ತೇನೆ. ಇದಕ್ಕೆ ಸಮಯ ಬೇಕಾಗುತ್ತದೆ. ನಿಮಗೆ ಮಗ ಹುಟ್ಟಿದ್ದಾನೆ ಮಹಾರಾಜ.
ಆ ಕೋಣೆಯಲ್ಲಿ ಸಂತೋಷ ದುಪ್ಪಟ್ಟಾಯಿತು. ರಾಜನ ಹೃದಯ ಕರುಗಿತು. ಓ ಮಗನೇ! ಮಗುವನ್ನು ರೇಷ್ಮೆ ಬಟ್ಟೆಯಿಂದ ಹೊದಿಸಿದರು. ನಿರೀಕ್ಷಿತ ರಾಜ ಸೌಂದರ್ಯವನ್ನು ಹೊಂದಿರಲಿಲ್ಲ. ಅವನ ವೈಶಿಷ್ಟ್ಯಗಳೆಂದರೆ ಹೇಳಲು ಸ್ವಲ್ಪ ಅಸಂಪ್ರದಾಯಕ.
ಇವನು ಅದ್ಭುತವಾಗಿದ್ದಾನೆ. ಅವನು ಹೇಗಿರಬೇಕೋ ಹಾಗೆ.
ಆದರೆ ಯಾರಾದರೂ ಇನ್ನೊಂದು ಮಾತು ಹೇಳುವ ಮೊದಲು,
ಭಯಪಡಬೇಡಿ ಮಹಾರಾಜ. ನಿಮ್ಮ ಮಗ ಎಲ್ಲರಂತೆ ಸೌಂದರ್ಯವಾಗಿಲ್ಲದಿದ್ದರೂ ಸಹ ಅವನು ಎಲ್ಲರಿಗಿಂತ ಅತಿ ಬುದ್ಧಿವಂತನಾಗಿರುತ್ತಾನೆ. ಮತ್ತು ಈ ಸ್ಟಫ್ನೊಂದಿಗೆ ಎಲ್ಲರನ್ನೂ ಹೆಚ್ಚು ಪ್ರೀತಿಸುತ್ತಾನೆ ಮತ್ತೆ ಹೆಚ್ಚು ಬುದ್ಧಿಯನ್ನು ಹೊಂದಿರುತ್ತಾನೆ ಮತ್ತೆ ಎಲ್ಲದರಲ್ಲೂ ಹೆಚ್ಚು ಸಾಮರ್ಥ್ಯವನ್ನು ಹೊಂದಿರುತ್ತಾನೆ ಎಂದು ನಾನು ಆಶೀರ್ವಾದ ಮಾಡುತ್ತೇನೆ.
ಬುದ್ಧಿ? ನಮಗೆ ಯುದ್ಧಗಳನ್ನು ಗೆಲ್ಲುವ ರಾಜಕುಮಾರ ಬೇಕು, ಒಗಟುಗಳನ್ನು ಪರಿಹರಿಸುವವನಲ್ಲ.
ಇರಬಹುದು ಮಹಾರಾಜ, ಜೀವನದಲ್ಲಿ ಅದಕ್ಕಿಂತ ಹೆಚ್ಚು ಬೇರೆಯೇ ಇದೆ. ಖಂಡಿತ ಇದು ಅದ್ಭುತವಾದ ಉಡುಗೊರೆಯಾಗಿದೆ.
ಏನೇ ಆದರೂ ನನ್ನ ಪ್ರೀತಿಯೇ, ಎಲ್ಲ ನಿನಗಾಗಿ. ನಾವು ಇವನನ್ನು ರಿಕ್ಕಿ ಎಂದು ಕರೆಯೋಣ ಮತ್ತು ಇವನ ವಿಶಿಷ್ಟವಾದ ಕೇಶವಿನ್ಯಾಸದಿಂದ ರಿಕ್ಕಿ ಆಫ್ ದಿ ಟಫ್ಟ್ ಎನ್ನೋಣ.
ಇವನು ಅದ್ಭುತವಾಗಿದ್ದಾನೆ, ನಮ್ಮ ಪುಟ್ಟು ರಿಕ್ಕಿ.
ಮತ್ತು ಈ ರೀತಿಯಾಗಿ ಪ್ರಿನ್ಸ್ ರಿಕಿ ಆಫ್ ದಿ ಟಫ್ನ ಕತೆ ಪ್ರಾರಂಭವಾಯಿತು. ಆದರೆ ಒಂದು ನಿಮಿಷ, ಪಕ್ಕದಲ್ಲಿರುವ ಸಾಮ್ರಾಜ್ಯದ ಫಿಯೋರೆಯಲ್ಲಿ ಮತ್ತೊಂದು ಮಹತ್ವದ ಸಂದರ್ಭವು ತೆರೆದುಕೊಂಡಿತು. ರಾಣಿ ಈಸಾ ಹೆರಿಗೆಯಲ್ಲಿದ್ದು ಉತ್ತರಾಧಿಕಾರಿಯನ್ನು ನೀಡಲು ಸಿದ್ಧರಾಗಿದ್ದರು.
ಫ್ರೆಡ್ರಿಕ್, ನೋವಾಗುತ್ತದೆ.
ಇನ್ನೇನು ಸ್ವಲ್ಪ ಸಮಯ ನನ್ನ ಪ್ರೀತಿಯೇ, ತಡೆದುಕೋ. ಈಗ ಹುಟ್ಟುವುದು ಹುಡುಗನ, ಭವಿಷ್ಯದ ರಾಜನಾಗುತ್ತಾನ? ಮಹಾರಾಜರೇ, ರಾಜಕುಮಾರಿ ಸುಂದರ ರಾಜಕುಮಾರಿಯಾಗುತ್ತಾಳೆ.
ನಾನು ಅವಳನ್ನು ನೋಡಬೇಕು.
ರಾಜಕುಮಾರಿ ತೆರೇಸಾ ಆಗಮಿಸಿದರು. ಆಕಾಶದಂತಹ ನೀಲಿ ಕಣ್ಣುಗಳು ಮತ್ತು ನೋಡಲು ಚಿನ್ನದಂತಹ ಕೂದಲಿನ ಸೌಂದರ್ಯದ ದೃಷ್ಟಿ. ಅಲ್ಲಿದ್ದವರೆಲ್ಲ ವಿಸ್ಮಯದಿಂದ ಉಸಿರುಗಟ್ಟಿದರು.
ಶುಭಾಶಯಗಳು ಮಹಾರಾಜ. ಈ ಸಂತೋಷದ ಸಂದರ್ಭದಲ್ಲಿ ಅದ್ಭುತವಾದ ಉಡುಗೊರೆಯನ್ನು ನೀಡುತ್ತೇನೆ ರಾಜಕುಮಾರಿ ತೆರೆಸಾಗೆ. ಮನಸ್ಸಲ್ಲಿ ಪ್ರೀತಿ ಹುಟ್ಟಿದಾಗ ಅವಳು ಆಯ್ಕೆ ಮಾಡಿದವನಿಗೆ ಬೆರಗುಗೊಳಿಸುವ ಸೌಂದರ್ಯವನ್ನು ನೀಡುವ ಶಕ್ತಿಯನ್ನು ಹೊಂದಿದ್ದಾಳೆ.
ಆದರೆ ತನ್ನ ಸೌಂದರ್ಯದ ಅಡಿಯಲ್ಲಿ ತೆರೇಸಾ ರಹಸ್ಯವನ್ನು ಹೊಂದಿದ್ದಳು. ಅವಳು ತನ್ನ ನೋಟದಿಂದ ಎಲ್ಲರನ್ನೂ ಮೋಡಿ ಮಾಡಬಲ್ಲಳು. ಅವಳ ಮನಸ್ಸು ಸ್ಪರ್ಶವಾಗಿ ಉಳಿಯಿತು, ಅಸ್ಪಷ್ಟವಾಗಿ.
ತೆರೇಸಾ ಮಗಳೇ, ಈ ಚಿತ್ರವನ್ನು ಮತ್ತೆ ನೋಡೋಣ. ನೋಡು, ಇದು ಕುದುರೆ. ಇದು ಹೇಳುತ್ತದೆ ಮ್ಯಾವ್ ಮ್ಯಾವ್. ಇಲ್ಲ ಮಗಳೇ, ಅದು ಬೆಕ್ಕು. ನೋಡು, ಚಿತ್ರವನ್ನು ನೋಡು. ಇದು ಬೆಕ್ಕು, ಬೆಕ್ಕು. ಹಿಕೋರಿ ಡಿಕೋರಿ ಡಾಗ್. ಹೇಳು ಮಗಳೇ, ನಾನು ಹೇಳಿದ ಹಾಗೆ ಹೇಳು.
ಪ್ರಾಸ ಮತ್ತು ಕಾರಣವು ರಾಜಕುಮಾರಿಯನ್ನು ತಪ್ಪಿಸುವಂತೆ ತೋರುತ್ತಿದೆ. ತೆರೇಸಾ ಅವರ ಬೌದ್ಧಿಕ ಕಿಡಿ ಕೊರತೆಯ ಬಗ್ಗೆ ರಾಣಿ ಈಸಾ ಚಿಂತಿತರಾಗಿದ್ದಾರೆ.
ಬಾ ಬಾ. ಬೆರಗುಗೊಳಿಸುತ್ತದೆ ಸಂಪೂರ್ಣವಾಗಿ. ಪುಸ್ತಕ ಸ್ಮಾರ್ಟ್. ಅಷ್ಟು ಬೇಡ.
ಅಂಬೆಗಾಲಿಡುವ ಚಿಟ್ಟೆಯನ್ನು ನಾಯಿಯೆಂದು ತಪ್ಪಾಗಿ ಭಾವಿಸುವುದನ್ನು ನಾನು ನೋಡಿದ್ದೇನೆಯೇ?
ತೆರೆಸಾ ತನ್ನನ್ನು ಅಭಿವೃದ್ಧಿಪಡಿಸುತ್ತಿದ್ದಾಳೆ. ಮೋಟಾರ್ ಕೌಶಲ್ಯಗಳು. ಆದರೆ ಪುಸ್ತಕಗಳು ಈಗ ಆ ಮತ್ತೊಂದು ಬಾರಿಗೆ ಕೌಶಲ್ಯಗಳಾಗಿವೆ.
ಆ ಪುಟ್ಟ ಕಾಲ್ಪನಿಕ ತನ್ನ ಜನನದ ಸಮಯದಲ್ಲಿ ಏನನ್ನು ಗೊಣಗಿದಳು ಎಂದು ನನಗೆ ನೆನಪಿಸುವಿರಾ? ತೆರೇಸಾ ಪಡೆದಿರುವುದು ಅಂದ ಎಂದಲ್ಲವೇ? ಹೇಳಿ.
ನಂಬಲಾಗದ ಸುಂದರತೆಯನ್ನು ನೀಡುವ ಶಕ್ತಿ ಆಯ್ಕೆಯಾದವನಿಗೆ.
ಚೆಲುವೆ ಮಾಂತ್ರಿಕ ಉಡುಗೊರೆಗಿಂತ ಸಮಾಧಾನಕರ ಬಹುಮಾನದಂತೆ ಧ್ವನಿಸುತ್ತಿದೆ.
ಬಹುಶಃ ತೆರೆಸಾಳ ಭವಿಷ್ಯವನ್ನು ನೋಡಿ ಬೇಸರ ಮಾಡಿಕೊಂಡಿರಬೇಕು.
<laughs> ನೀನು ಭಯಾನಕ ಈಸಾ. ಟ್ರೋಫಿ ಪತಿಯನ್ನು ಹೊಂದಿದ್ದರೆ ತೆರೇಸಾಗೆ ಬುದ್ಧಿವಂತಿಕೆ ಅಗತ್ಯವಿಲ್ಲವೆಂದು ಕಾಲ್ಪನಿಕ ಊಹಿಸಿರಬಹುದೇ?
ಓ, ಬಹುಶಃ ಆ ಕಾಲ್ಪನಿಕ ಎಂದರೆ ತೆರೆಸಾಳ ಪ್ರೀತಿ. ಮತ್ತೊಬ್ಬರು ಅವಳ ಒಳಗಿನ ಪ್ರೀತಿಯನ್ನು ನೋಡುತ್ತಾರೆ.
ಈಗ ಅದೊಂದು ಉತ್ತಮವಾದ ಕಾಲ್ಪನಿಕ ಕತೆ.
ರಾಜಕುಮಾರ, ಇದು ನನಗೆ ಏಕೋ ಸರಿ ಕಾಣುತ್ತಿಲ್ಲ.
ಮತ್ತು ರಾಜಕುಮಾರಿ ತೆರೇಸಾ ಬೆಳೆದಳು. ನಿರೀಕ್ಷಿಸಿದಂತೆ ಅವಳ ಅಂದದಿಂದ ಬೆರಗುಗೊಳಿಸಿ ಬಹಳ ತಲೆಗಳನ್ನು ತಿರುಗಿಸಿದಳು. ರಾಜಕುಮಾರಿ ತೆರೇಸಾ, ನೀವು ಯಾವಾಗಲೂ ಪ್ರಕಾಶಮಾನವಾಗಿ ಕಾಣುತ್ತೀರಿ. ನಾನು ನಿಮ್ಮೊಂದಿಗೆ ನೃತ್ಯ ಮಾಡಬಹುದೇ?
ನೃತ್ಯಗಳು ಮರಗಳು ಗಾಳಿಯ ಜೊತೆ ಮಾಡಿದಂತೆಯೇ.
ಬಹುಶಃ ಉದ್ಯಾನವನದಲ್ಲಿ ಸ್ವಲ್ಪ ದೂರ ಅಡ್ಡಾಡು ಸುಂದರವಾಗಿರುತ್ತದೆ.
ಉದ್ಯಾನವನ? ಅಲ್ಲಿ ಕೇಕನ್ನು ಬಡಿಸುತ್ತಿದ್ದಾರೆಯೇ? ಬಡ ಡ್ಯೂಕ್ ಆಲಿಸ್ಟರ್, ತೆರೆಸಾ ಅವರ ಮೋಡಿಗೆ ಇನ್ನೊಬ್ಬ ಬಲಿಪಶು. ಅವಳು ಸುಂದರವಾಗಿದ್ದಾಳೆ. ನಾನು ಅವಳಿಗೆ ಅದನ್ನು ನೀಡು, ಆದರೆ ಒಂದು ವಾರದ ರೊಟ್ಟಿಗಿಂತ ಮಂದವಾಗಿದೆ. ಅಜುರ್ ನೀಲಿ ತೆರೆಸಾ ಅಂತ ಸುಂದರವಾದ ಛಾಯೆ. ನಿಮ್ಮ ಕಣ್ಣುಗಳಿಗೆ ಹೊಂದುವಂತೆ ನೀವು ಅದನ್ನು ಧರಿಸಿದ್ದೀರಿ ಅಲ್ಲವೇ? ನೀಲಿ ಬಣ್ಣ ದುಃಖಕ್ಕೆ ಕಾರಣ ಅಲ್ಲವೇ? ಕತ್ತಲೆಯಾದ ಸೋಮವಾರದ ಬೆಳಗಿನ ಹಾಗೆ.
ಬಹಳ ಕಡಿಮೆ ಸಮಯದಲ್ಲಿ ರಾಜಕುಮಾರಿ ತೆರೇಸಾ ಸಂಪೂರ್ಣವಾಗಿ ಏಕಾಂಗಿಯಾಗಿದ್ದರು. ಅವಳು ಎಷ್ಟು ಮುಗ್ಧಳಾಗಿದ್ದಳೆಂದರೆ ಜನರು ತನ್ನನ್ನು ನೋಡಿ ನಕ್ಕರೆಂದು ಅವಳಿಗೇ ತಿಳಿದಿರಲಿಲ್ಲ.
ಹಾ,
ಶುಭ ದಿನ ನಿಮ್ಮ ಹೈನಸ್. ತೊಂದರೆ ಮಾಡಿದ್ದಕ್ಕೆ ಕ್ಷಮಿಸಿ. ನಿಮ್ಮ ದುಃಖವನ್ನು ಗಮನಿಸಿ ನನಗೆ ಸುಮ್ಮನೆ ಇರಲು ಆಗಲಿಲ್ಲ. ಗೊಂದಲವೇನೆಂದರೆ ಇಷ್ಟು ಸುಂದರವಾಗಿರುವ ನೀವು ಏಕಿಷ್ಟು ದುಃಖದಿಂದಿದ್ದೀರಿ ಎಂದು.
ನಿಮ್ಮ ಮಾತುಗಳಿಗೆ ಧನ್ಯವಾದಗಳು. ಆದರೆ ಸೌಂದರ್ಯ ಚರ್ಮದ ಆಳವಾಗಿದೆ. ನನ್ನ ಅಸಮರ್ಪಕತೆ ಭಾರದಿಂದ ನನ್ನ ಹೃದಯ ಭಾರವಾಗಿದೆ.
ನಾನು ತುಂಬಾ ದೂರದಿಂದ ಬಂದೆ. ನಿಮ್ಮ ಚಿತ್ರವನ್ನು ನೋಡಿ ಆಕರ್ಷಿತನಾದೆ. ಅದಕ್ಕೆ ನಿಮ್ಮನ್ನು ನೋಡಲು ಬಂದೆ. ಯಾಕೆ ನೀವು ತೊಂದರೆಗೀಡಾಗಿದ್ದೀರಿ?
ಸೌಂದರ್ಯ ಅನುಮೋದನೆ ತರುತ್ತದೆ, ಆದರೆ ನನ್ನ ಬುದ್ಧಿ ಅಗೌರವ ತರುತ್ತದೆ. ನನಗೆ ಅಪೂರ್ಣ ಅನ್ನಿಸುತ್ತಿದೆ.
ನಿಜವಾದ ಸೌಂದರ್ಯವು ಒಳಗಿರುತ್ತದೆ ರಾಜಕುಮಾರಿ. ಬುದ್ಧಿವಂತಿಕೆಯನ್ನು ಬೆಳೆಸಬಹುದು, ಆದರೆ ನಿಮ್ಮಂತಹ ಕರುಣಾಮಯಿ ಹೃದಯ ಅಪರೂಪ. ಅದನ್ನು ನೋಡಲು ನಾನು ಸಹಾಯ ಮಾಡಬಲ್ಲೆ.
ನೀವು ಹೇಗೆ ಸಹಾಯ ಮಾಡುವಿರಿ?
ನಾವು ನಡೆಯೋಣ ಮತ್ತು ಮಾತಾಡೋಣ. ರಾಜಕುಮಾರಿ ತೆರೇಸಾ, ನಾನು ಪ್ರೀತಿಸುವವರಿಗೆ ನಂಬಲಾಗದ ಬುದ್ಧಿವಂತಿಕೆಯನ್ನು ನೀಡುವ ಶಕ್ತಿ ನನಗಿದೆ. ನಾನು ನಿನ್ನನ್ನು ಆರಿಸುವೆ, ಆದರೆ ಒಂದು ಷರತ್ತೇನೆಂದರೆ ನೀನು ನನ್ನನ್ನು ಮದುವೆಯಾಗಲು ಒಪ್ಪಬೇಕು. ಇದನ್ನು ಅರ್ಥ ಮಾಡಿಕೊಳ್ಳಲು ಸಮಯ ಬೇಕಾಗುತ್ತದೆ. ನಿಮಗೆ ನಿರ್ಧರಿಸಲು ಒಂದು ವರ್ಷ ಸಮಯ ನೀಡುತ್ತೇನೆ. ತೆರೇಸಾ ಮೂಕವಾಗಿದ್ದಳು. ಪ್ರಜ್ಞೆಯ ಕೊರತೆಯಿಂದ ಅವಳು ಬುದ್ಧಿವಂತಿಕೆಯ ಆಳವಾದ ಬಯಕೆಯಿಂದ ಪ್ರೇರೇಪಿಸಲ್ಪಟ್ಟಳು.
ಸರಿ, ಆಗಲಿ. ನಾನು ಒಪ್ಪಿಕೊಳ್ಳುತ್ತೇನೆ. ನಾನು ಈ ದಿನದಿಂದ ಒಂದು ವರ್ಷದೊಳಗೆ ನಿಮ್ಮನ್ನು ಮದುವೆಯಾಗುತ್ತೇನೆ. ರಿಕ್ಕಿ, ನನಗೆ ತುಂಬಾ ಸಂತೋಷವಾಗುತ್ತಿದೆ. ಧನ್ಯವಾದಗಳು. ನಿಮ್ಮ ಉಡುಗೊರೆ ಮರೆಯಲಾಗದ ಉಡುಗೊರೆ.
ಅವಳು ಇದ್ದಕ್ಕಿದ್ದಂತೆ ಆತ್ಮವಿಶ್ವಾಸ ಮತ್ತು ವಾಕ್ಚಾತುರ್ಯದಿಂದ ಮಾತನಾಡುತ್ತಾಳೆ.
ನನ್ನನ್ನು ಹುಡುಕುವುದಕ್ಕಾಗಿಯೇ ಇಷ್ಟು ದೂರ ಪ್ರಯಾಣ ಮಾಡಿಕೊಂಡು ಬಂದಿರೇನು ನೀವು?
ನಾನು ಹೇಳಿದಂತೆ ನಿಮ್ಮ ಭಾವಚಿತ್ರ ಆಕರ್ಷಿಸಿತು. ನಿಮ್ಮ ಸೌಂದರ್ಯವನ್ನು ಮಾತ್ರವಲ್ಲದೆ ಸಾಮರ್ಥ್ಯವನ್ನು, ದಯೆ ಹೃದಯವನ್ನು ನೋಡಿದೆ. ಅದಕ್ಕೆ ನಿಮ್ಮನ್ನು ಭೇಟಿಯಾದೆ.
ಏನೋ ಕಳೆದುಕೊಂಡಿರುವ ಭಾವನೆ ನನಗೆ. ನಿಮ್ಮ ಉಡುಗೊರೆ ಅದನ್ನು ಪೂರ್ತಿ ಮಾಡಿದೆ. ಆದರೆ ರಿಕ್ಕಿ, ನಿಮ್ಮ ಬಗ್ಗೆ ಹೇಳಿ, ನೀವು ಏನು ಕಲಿತಿರಿ?
ನಾನು ಕಾಣಿಸಿಕೊಳ್ಳುವುದನ್ನು ಮೀರಿ ನೋಡುವ ರಾಜಕುಮಾರಿಯನ್ನು, ನಿಜವಾದ ಸಂಪರ್ಕವನ್ನು ಗೌರವಿಸುವವರನ್ನು ಹುಡುಕುತ್ತಿದ್ದೇನೆ ಮತ್ತು ಅದು ನೀವೇ.
ಖುಷಿಯಾಯಿತು. ನಿಮ್ಮ ಕರುಣೆ, ನೀವು ಹಾಗೆ ಹೇಳಿದ್ದಕ್ಕೆ ಧನ್ಯವಾದಗಳು.
ರಾಜಕುಮಾರಿ, ಇಂದಿನಿಂದ ಒಂದು ವರ್ಷವಾದ ಮೇಲೆ ಇಲ್ಲೇ ನನ್ನನ್ನು ಭೇಟಿ ಮಾಡಿ.
ಹೌದು, ಒಂದು ವರ್ಷದಲ್ಲಿ ಬಹಳಷ್ಟು ಬದಲಾಗಬಹುದು. ಮತ್ತೆ ಸಿಗೋಣ ರಿಕ್ಕಿ.
ಅರಮನೆಗೆ ಹಿಂತಿರುಗಿದ ನಂತರ ಅವಳು ಬಯಸಿದಂತಹ ಎಲ್ಲವನ್ನೂ ಅತ್ಯಂತ ಸುಲಭವಾಗಿ ಮತ್ತು ವಾಕ್ಚಾತುರ್ಯದಿಂದ ಹೇಳಲು ಸಾಧ್ಯವಾಯಿತು.
ತೆರೇಸಾ, ನಿಮ್ಮ ಮುಂಬರುವ ಸೂಟ್ಗಳನ್ನು ಚರ್ಚಿಸಲು ಸಿದ್ಧರಿದ್ದೀರಾ?
ಬದಲಾದ ಮಂತ್ರಿಯನ್ನು ಭದ್ರಪಡಿಸಿಕೊಳ್ಳುವ ಪ್ರಯತ್ನವನ್ನು ನಾನು ಒಪ್ಪುತ್ತೇನೆ. ಮದುವೆಗೆ ಪ್ರೀತಿಯೇ ಮೂಲಾಧಾರ ಎಂದು ನಾನು ನಂಬುತ್ತೇನೆ. ಇಲ್ಲವಾದರೆ ಸಂಬಂಧ ಟೊಳ್ಳಾಗಿ ಹೋಗುತ್ತದೆ, ಅಲ್ಲವೇ? ಟೊಳ್ಳು? ಅದು ಆಸಕ್ತಿದಾಯಕ ಪದ ಆಯ್ಕೆಯಾಗಿದೆ. ಸಾಮಾನ್ಯವಾಗಿ ನೀನು ಸೂಕ್ತವಲ್ಲದ ಪದಗಳನ್ನು ಬಳಸುವುದನ್ನು ನಾನು ನೋಡಿದ್ದೆ. ಬಹುಶಃ ನಾನು ನನಗೆ ಸಾಧ್ಯವಾದಷ್ಟು ಸ್ಪಷ್ಟವಾಗಿ ಹೇಳುತ್ತಿಲ್ಲ, ಪ್ರಯತ್ನ ಪಡುತ್ತಿದ್ದೇನೆ. ಸೂಕ್ತವಾದ ಹೊಂದಾಣಿಕೆ ಸಿಗುತ್ತದೆ ಎಂದು ನಂಬುತ್ತೇನೆ. ಒಬ್ಬರನ್ನೊಬ್ಬರು ಗೌರವಿಸಬೇಕು, ಪ್ರೀತಿಸಬೇಕು.
ತೆರೇಸಾ, ನೀವು ಈಗ ರಾಣಿಯಂತೆ ಧ್ವನಿಸುತ್ತಿದ್ದೀರಿ. ತುಂಬಾ ಚೆನ್ನಾಗಿದೆ. ನಾವು ಈಗ ಹುಡುಕಬಹುದು ಹೊಂದಾಣಿಕೆಯನ್ನು.
ಈಗ ಬಹುಶಃ ನಾನು ನನ್ನ ಮನಸ್ಸನ್ನು ರಾಜ್ಯದ ವಿಷಯಗಳತ್ತ ತಿರುಗಿಸಬೇಕಾಗಿದೆ.
ನಮೂದಿಸಿ.
ತಂದೆ, ಫಿಯೋರನ್ ಉತ್ತರದ ರೈತರಿಗೆ ತೊಂದರೆ ನೀಡುತ್ತಿರುವ ತೆರಿಗೆ ಸಮಸ್ಯೆಗೆ ನಾನು ಪರಿಹಾರದೊಂದಿಗೆ ಬಂದಿದ್ದೇನೆ.
ಮುಂದುವರಿಸು, ಹೇಳು. ರಾಜಕುಮಾರಿ ತೆರೇಸಾ ಅವರು ತೆರಿಗೆ ವಿನಾಯಿತಿಗಳ ಬಗ್ಗೆ ಉಪಾಯ ನೀಡಿದರು. ಮೂಲಸೌಕರ್ಯ ಮತ್ತು ಸಂಕ್ಷಿಪ್ತ ಯೋಜನೆಯ ಬಗ್ಗೆ ವಿಚಾರ ಹೇಳಿದರು. ಕಿಂಗ್ ಫ್ರೆಡ್ ತನ್ನ ತರ್ಕ ಮತ್ತು ಒಳನೋಟದಿಂದ ಪ್ರಭಾವಿತನಾಗಿ ಗಮನವಿಟ್ಟು ಆಲಿಸಿದರು. ರಾಜಕುಮಾರಿ ತೆರೇಸಾ ಅವರು ಹೊಸ ಗ್ರಂಥಾಲಯದ ನಿರ್ಮಾಣದ ಮೇಲ್ವಿಚಾರಣೆ ಮಾಡಿದರು. ಈ ಯೋಜನೆಯು ಅವರ ರಾಜನೊಂದಿಗೆ ಸ್ಪರ್ಧಿಸಿದರು.
ಅವಳು ಯಾರು? ಅವಳು ಪ್ರಿನ್ಸೆಸ್ ತೆರೇಸಾ. ನಿನ್ನಿಂದ ನಂಬಲು ಸಾಧ್ಯವೇ? ಈಗ ಅವಳು ಬುದ್ಧಿವಂತಳಾಗಿದ್ದಾಳೆ. ಬುದ್ಧಿವಂತೆ? ನನ್ನ ಪ್ರೀತಿಯ ಗೆಳೆಯರೇ, ನಾನು ಅಧಿಕಾರಕ್ಕೆ ಆದ್ಯತೆ ನೀಡುತ್ತೇನೆ ಮತ್ತು ಬಹುಶಃ ನೀವು ಕೂಡ ನೀವು ಅಂದುಕೊಂಡಿರುವುದಕ್ಕಿಂತ ಹೆಚ್ಚು ಬುದ್ಧಿವಂತರಾಗಿರಿ.
ಒಂದು ವರ್ಷದ ಅವಧಿಯಲ್ಲಿ ನಾಚಿಕೆಯ ವಿಚಿತ್ರವಾದ ರಾಜಕುಮಾರಿ ಹೋದಳು. ಅವಳ ಸ್ಥಾನದಲ್ಲಿ ತನ್ನ ಬುದ್ಧಿವಂತಿಕೆ ಮತ್ತು ಬುದ್ಧಿವಂತಿಕೆಯಿಂದ ಗೌರವಾನ್ವಿತ ಮಹಿಳೆ ನಿಂತಿದ್ದಳು. ಅವಳು ಆತ್ಮವಿಶ್ವಾಸದಿಂದ ಸಂಭಾಷಿಸಿದಳು, ರಾಜನಿಗೆ ಒಳನೋಟವುಳ್ಳ ಸಲಹೆಗಳನ್ನೂ ನೀಡಿದಳು ಮತ್ತು ಸ್ವಲ್ಪ ವಿನೋದವನ್ನೂ ಸಹ ಹಂಚುತ್ತಿದ್ದಳು. ಆ ವಾರದ ನಂತರ ನ್ಯಾಯಾಲಯವು ಉತ್ಸಾಹದಿಂದ ಝೇಂಕರಿಸಿತು. ನಾನು ನಿಮ್ಮ ಜೊತೆ ನೃತ್ಯ ಮಾಡಬಹುದೇ ರಾಜಕುಮಾರಿ?
ನೀವು ಒಗಟಿಗೆ ಉತ್ತರಿಸುವುದಾದರೆ ಮಾತ್ರ.
ಒಗಟ? ತುಂಬಾನೇ ಚೆನ್ನಾಗಿದೆ ರಾಜಕುಮಾರಿ.
ನಾನು ಜಗತ್ತನ್ನು ಸುತ್ತುತ್ತೇನೆ, ಆದರೆ ಒಂದೇ ಸ್ಥಳದಲ್ಲಿ ಇರುತ್ತೇನೆ. ನಾನು ರಹಸ್ಯಗಳನ್ನು ಕಾಪಾಡುವವನು, ಆದರೂ ಬಹಳ ತೆರೆದುಕೊಳ್ಳುತ್ತೇನೆ. ಯಾರು ನಾನು?
ಇದು ಬೀಗ ಇರಬಹುದಾ ರಾಜಕುಮಾರಿ?
<laughs> ಹತ್ತಿರದಲ್ಲಿದ್ದೀರಿ, ಆದರೆ ಅದಲ್ಲ. ಅದಕ್ಕೆ ಉತ್ತರ ಒಂದು ಪುಸ್ತಕ.
ನಿಜಕ್ಕೂ ಒಂದು ಬುದ್ಧಿವಂತ ಒಗಟು. ನಾನು ನನ್ನ ಅವಕಾಶವನ್ನು ಕಳೆದುಕೊಂಡಿದ್ದೇನೆಯೇ?
ಖಂಡಿತ ಇಲ್ಲ. ನಿಮ್ಮ ಪ್ರಯತ್ನವನ್ನು ಮೆಚ್ಚುತ್ತೇನೆ. ನೃತ್ಯ ಮಾಡೋಣ.
ಅರ್ಹ ಬ್ಯಾಚುಲರ್ಗಳೊಂದಿಗೆ ಈ ರಾಯಲ್ ಬಾಲ್ಗಳು ಫಿಯೋರ್ ಸಾಮ್ರಾಜ್ಯದಲ್ಲಿ ಸಾಮಾನ್ಯ ಲಕ್ಷಣವಾಗಿದೆ.
ಮತ್ತೊಬ್ಬ ಸೂಟರ್ ತಿರಸ್ಕರಿಸಿದ, ನಿಮ್ಮ ಹೈನೆಸ್. ಅವನು ತುಂಬಾ ಮೆದುವಾಗಿರಲಿಲ್ಲ ಅಮ್ಮ. ಇತರರು ಇರುತ್ತಾರೆ, ಆದರೆ ಬಹುಶಃ ವಿಧಾನದ ಬದಲಾವಣೆ ಇರುತ್ತದೆ. ಬದಲಾವಣೆ? ನಿಮ್ಮ ಮಾತಿನ ಅರ್ಥ ನಾನೇ ಕಡಿಮೆಯೇ? ಕೇವಲ ಒಂದು ಸ್ಪರ್ಶ ಹೆಚ್ಚು ರೀಗಲ್. ಬಹುಶಃ ಕಡಿಮೆ? ಏಕಾಏಕಿ. <laughs> ಅಮ್ಮ, ನಾನು ಜ್ವಾಲಾಮುಖಿ ಅಲ್ಲ. ಬಹುಶಃ ನಾನು... ಏನು ಯೋಚಿಸುತ್ತಿರುವೆ ಮಗಳೇ? ನಾನು ಸ್ವಲ್ಪ ಹೊತ್ತು ಒಂಟಿಯಾಗಿರಬೇಕು.
ರಾಜಕುಮಾರಿ ತೆರೇಸಾ ದಟ್ಟವಾದ ಕಾಡಿನೊಳಗೆ ಆಳವಾದ ಆಲೋಚನೆಯಲ್ಲಿ ನಡೆದರು.
ಅದು ಏನಾಗಿರಬಹುದು?
ಆ ಬಾಯ್ಲರ್ ಅನ್ನು ನನಗೆ ತನ್ನಿ.
ಆ ಬೆಂಕಿಯ ಮೇಲೆ ಸ್ವಲ್ಪ ನೀರು ಹಾಕು. ಇದೆಲ್ಲ ಯಾವುದಕ್ಕಾಗಿ?
ಆ ವಿಸ್ತಾರವಾದ ಮೆನು ನಮ್ಮ ಮದುವೆಗೆ ಇರುತ್ತದೆ. ಅದು ನಾಳೆಯೇ ನಿಗದಿತವಾಗಿದೆ. ರಾಜಕುಮಾರಿ ಇದ್ದಕ್ಕಿದ್ದಂತೆ ತಿರುಗಿದಾಗ ಅವಳು ಪ್ರಿನ್ಸ್ ರಿಕ್ಕಿಯನ್ನು ನೋಡಿದಳು. ಅವನು ತನ್ನ ಮದುವೆಯ ಉಡುಪಿನಲ್ಲಿ ಕಪ್ಪಾಗಿ ಕಾಣುತ್ತಿದ್ದನು.
ಮದುವೆ? ನಾನು ಮರೆತಿದ್ದೆ. ನಾನು ಹೇಗೆ ಮರೆತೆ? ಈಗಾಗಲೇ ಒಂದು ವರ್ಷವಾಯಿತು.
ರಾಜಕುಮಾರಿ ತೆರಿಸಾ ಅವನನ್ನು ಮದುವೆಯಾಗುವ ಭರವಸೆಯನ್ನು ಮರೆತಿದ್ದಳು. ಆಗ ಅವಳು ಹುಚ್ಚಳಾಗಿದ್ದಳು. ಆದರೆ ರಿಕ್ಕಿಯ ಬುದ್ಧಿವಂತಿಕೆಯ ಉಡುಗೊರೆ ಅವಳ ಎಲ್ಲಾ ಮೂರ್ಖ ನಿರ್ಧಾರಗಳನ್ನು ಮರೆತು ಬಿಡುವಂತೆ ಮಾಡಿತು.
ರಾಜಕುಮಾರ, ನಿಮ್ಮನ್ನು ಮದುವೆಯಾಗುವ ಬಗ್ಗೆ ನಾನು ನಿರ್ಧರಿಸಿಲ್ಲ. ಇನ್ನು ಗೊಂದಲದಲ್ಲೇ ಇದ್ದೇನೆ. ಬಹುಶಃ ಬುದ್ಧಿವಂತಿಕೆಯಿಂದ ಇದು ಕಷ್ಟವಾಗುತ್ತಿದೆ.
ನಿಮ್ಮ ಸಂಕಟ ನನಗೆ ಅರ್ಥವಾಗಿದೆ ರಾಜಕುಮಾರಿ. ನಿಮ್ಮ ವಾಗ್ದಾನವನ್ನು ಸರಳವಾಗಿ ಉಳಿಸಿಕೊಳ್ಳುವಂತೆ ನಾನು ಒತ್ತಾಯಿಸಲು ಹೋಗುವುದಿಲ್ಲ. ನಾನು ಮೊಂಡಾಗಿರಲಿ, ನನ್ನ ನೋಟದ ಹೊರತಾಗಿ ನನ್ನ ಯಾವುದೇ ಗುಣಗಳು ನಿಮಗೆ ಅಸಮಾಧಾನ ಉಂಟು ಮಾಡುತ್ತಿದೆಯೇ?
ಖಂಡಿತ ಇಲ್ಲ. ನಾನು ನಿಮ್ಮನ್ನು ಪ್ರಶಂಸಿಸುತ್ತೇನೆ. ನಿಮ್ಮ ಬುದ್ಧಿವಂತಿಕೆ, ಗುಣಗಳು ಎಲ್ಲವನ್ನೂ ಸಹ.
ಆಗ ಸಂತೋಷ ನಮ್ಮದಾಗಬಹುದು. ನನ್ನನ್ನು ಜಗತ್ತಿನ ಅತ್ಯಂತ ಸುಂದರ ಮನುಷ್ಯನಾಗಿ ಮಾಡುವ ಶಕ್ತಿ ನಿನಗಿದೆ.
ಅದು ಹೇಗೆ?
ಬುದ್ಧಿವಂತಿಕೆಯನ್ನು ದಯಪಾಲಿಸುವ ಶಕ್ತಿ ನನಗೆ ನೀಡಿದ ಅದೇ ಪರಿಯು ನೀವು ಪ್ರೀತಿಸುವ ಮನುಷ್ಯನಿಗೆ ಸೌಂದರ್ಯವನ್ನು ದಯಪಾಲಿಸುವ ಶಕ್ತಿಯನ್ನು ನಿಮಗೆ ನೀಡಿದೆ.
ಅದು ನಿಜವಾಗಿದ್ದರೆ ನನ್ನ ಹೃದಯದಿಂದ ನಾನು ಹಾರೈಸುತ್ತೇನೆ. ಇಡೀ ಜಗತ್ತಿನಲ್ಲೇ ನೀವು ಎಲ್ಲರಿಗಿಂತ ಸುಂದರವಾದ ರಾಜಕುಮಾರನಾಗಲಿ.
ರಿಕ್ಕಿ.
ತೆರೇಸಾ, ನನ್ನ ರಾಜಕುಮಾರಿ, ನಿಮ್ಮ ಶ್ರದ್ಧಾಪೂರ್ವಕವಾದ ಪ್ರೀತಿಯು ನನ್ನನ್ನು ನಿಜವಾಗಿಸಿದೆ.
ಖಂಡಿತವಾಗಿ, ನನ್ನ ನಿಯತ್ತಿನ ಪ್ರೀತಿಯ ಅದ್ಭುತವಾದ ರಾಜಕುಮಾರ.
ಬದಲಾವಣೆಯು ಕಾಲ್ಪನಿಕ ಮೋಡಿ ಮಾಡುವಿಕೆಯಿಂದಲೇ ಎಂದು ನಂಬಲಾಗಿದೆ. ಆದರೆ ನಿಜವಾದ ಪ್ರೀತಿಯ ಶಕ್ತಿಯಿಂದ ಅವರು ಎಂದೆಂದಿಗೂ ಸಂತೋಷದಿಂದ ಬದುಕಿದರು.